Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ so a seven month, eight month, nine ಮಂತ್ಗಳಲ್ಲಿ ಈ ಒಂದು ತೊಂದರೆಗಳು ಬಂದು ಕಾಣಿಸ್ಕೊಳ್ತವೆ. ಸೊ ಇದಕ್ಕೆಲ್ಲ ಹೆದರುವಂಥ ಅವಶ್ಯಕತೆ ಇಲ್ಲ. ಸೊ ಇದೆಲ್ಲರಿಗೂ ಆಗುತ್ತೆ, ನಿಮಗೆ ಮಾತ್ರ ಅಲ್ಲ. ನನಗೆ ಗೊತ್ತಿರೋ ಪ್ರಕಾರ ನೂರಕ್ಕೆ ತೊಂಬತ್ತು ಭಾಗ ಮಹಿಳೆಯರಲ್ಲಿ ಕಾಣಿಸುವಂಥ ಪ್ರಾಬ್ಲಮ್ ಇದು. ಸೊ ಮೊದಲನೇದಾಗಿ ಸೆವೆನ್ ಮಂತ್ ಆಗ್ತಿದ್ದ ಹಾಗೆಯೇ ಆಗುವಂಥ ಒಂದು ತೊಂದರೆ ಫಸ್ಟ್ ಏನಪ್ಪ ಅಂತಂದರೆ ವಜೈನಲ್ ಪೇಯ್ನು. ಸೊ ಇದು ಕಾರಣನೇ ಇಲ್ದಿರ ಬರುತ್ತೆ. ಆರ್ ಅನ್ ನೀವು ಹೈಜಿನಿಕ್ಕಾಗಿ ಫಾಲೋ ಮಾಡ್ಬೋದು, ಇಲ್ಲ ನೀಟಾಗಿರ್ಬೋದು, ಏನಿದ್ರೂ ಕೂಡ ಸಡನ್ನಾಗಿ ನೋವು ಬರುವಂತಹ ಒಂದು ಸಮಯ ಇದು. ಸೆವೆಂತ್ ಮಂತಲ್ಲಿ ಯಾಕೆ ಈ ರೀತಿ ವಜೈನಲ್ ಪ್ಲೇಸಲ್ಲಿ ನೋವು ಬರುತ್ತೆ, ಊತ ಬರುತ್ತೆ ಅಂತಂದರೆ, ಬೇಬಿಯ ಒಂದು ಗ್ರೋತ್ ಏನಾಗ್ತಾ ಇರುತ್ತೆ ಅದರ ಎಲ್ಲ ಒಂದು ಪ್ರೆಷರ್ ಎಲ್ಲನೂ ಡೌನ್ ಸೈಡ್ಗೆ ಬರುತ್ತೆ. ಸೊ ಆಗ ನಿಮಗೆ ಪೆಲ್ವಿಕ್ ಬೋನ್ ಏರಿಯಾ ನೋವೋದಾಗ್ಬೋದು, ಇಲ್ಲ ವಜೈನ್ ವಜೈನಲ್ ಪ್ಲೇಸೆಲ್ಲ ನೋವೋದಾಗ್ಬೋದು, ಊತ ಬರೋದಾಗ್ಬೋದು, ಥ್ರಸ್ಟ್ ಅಂತ ಹೇಳ್ತಾರೆ, ಒಳಗಿಂದ ಪುಷ್ ಆದಂಗೆ, ಊತ ಬಂದಂಗೆ, ಯೂರಿನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಎದ್ದು ಕೂತ್ಕೊಳ್ಳೋದಕ್ಕೆ, ಓಡಾಡೋದಕ್ಕೆ ಹಿಂಸೆ ಅನಿಸುತ್ತೆ. ಸೊ ಈ ಸಮಯದಲ್ಲಿ ನೀವೇನು ಮಾಡಬೇಕು ಅಂದರೆ, ಬಿಸಿನೀರಿಗೆ ಸ್ವಲ್ಪ ಅರಿಶಿಣ ಪುಡಿ ಮತ್ತು ಉಪ್ಪು ಹಾಕಿಬಿಟ್ಟು ಆಗಾಗ ವಾಶ್ ಮಾಡಿ. ಸೊ ಆಗ ವಾಶ್ ಮಾಡುವಾಗ ನಿಮಗೇನಾದರೂ ಇನ್ಫೆಕ್ಷನ್ಸ್ ಇದ್ದರೆ ನೋವು, ಊತ ಇಂಥವೆಲ್ಲನೂ ಕಡಿಮೆ ಆಗ್ತದೆ, ನಿಜವಾಗ್ಲೂ ಕಡಿಮೆ ಆಗುತ್ತೆ. ಒಂದು ವೇಳೆ ಕಡಿಮೆ ಆಗಿಲ್ಲ ಅಂತಂದರೆ ನೀವು ಡಾಕ್ಟ್ರ್ ಹತ್ರ ನೀವು ಹೋಗಿ ಕೇಳ್ಬೋದು. ಮೇ ಬಿ ಬೇರೆ ಯಾವುದಾದ್ರೂ ಸಮ್ ಇನ್ಫೆಕ್ಷನ್ಸಿಂದ ಕೂಡ ಆ ಥರ ಆಗುತ್ತೆ. ಸೊ ಅದು ಕೂಡ ನೀವು ಪ್ರಿವೆಂಟ್ ಆಗೋ ಥರ ಡಾಕ್ಟರ್ಸ್ ನೋಡಿ ಚೆಕ್ ಮಾಡಿ ನಿಮಗೆ ಸಜೆಸ್ಟ್ ಮಾಡ್ತಾರೆ ಮೆಡಿಸನ್ಸು. ಕೆಲವ್ರಿಗೆ ಬಂದು ಬಿಸಿನೀರಲ್ಲೇ ಕಡಿಮೆ ಆಗುತ್ತೆ. ಟಬ್ ಯಾವುದಾದ್ರೂ ದೊಡ್ಡ ಟಬ್ ಇದೆ ಅಂತಂದರೆ ಆ ಟಬ್ಬಲ್ಲಿ ನಿಮ್ಮ ಒಂದು ವಜೈನಲ್ ಪಾರ್ಟ್ ಬಂದು ಚೆನ್ನಾಗಿ ಡಿಪ್ ಆಗೋ ಥರ ಬಿಸಿನೀರಲ್ಲಿ ಡಿಪ್ ಮಾಡಿ ಕೂತ್ಕೋಬೋದು. ಚೆನ್ನಾಗಿ ನೋವೆಲ್ಲ ಕಮ್ಮಿಯಾಗಿ ಇನ್ಫೆಕ್ಷನ್ಸ್ ಎಲ್ಲ ಹೋಗ್ತದೆ, ಮತ್ತು ಚೆನ್ನಾಗಿರುತ್ತೆ. ನೋವೆಲ್ಲ ಹೋಗಿ ಊತ ಎಲ್ಲ ಕಮ್ಮಿಯಾಗಿ ನಿಮಗೆ ಆರಾಮ್ ಫೀಲ್ ಕೊಡುತ್ತೆ, ರಿಲ್ಯಾಕ್ಸ್ ಸಿಗುತ್ತೆ. ಸೊ ನೀವು ಅದನ್ನು ಬೇಕಾದರೆ ಟ್ರೈ ಮಾಡಿ ನೋಡಿ. ಸೊ ಈ ಒಂದು ತೊಂದರೆ ಬಂದು ಏಳು ತಿಂಗಳು, ಎಂಟು ತಿಂಗಳು, ಒಂಬತ್ತು ತಿಂಗಳಲ್ಲಿ ಕಂಪಲ್ಸರಿ ಆಗುತ್ತೆ. ಏಳು ಎಂಟಲ್ಲಿ ಆಗಿಲ್ಲ ಅಂದರೆ ಒಂಬತ್ತು ತಿಂಗಳಲ್ಲಿ ಗ್ಯಾರಂಟಿ ಆಗುತ್ತೆ, ನೋಡ್ಕೊಳ್ಳಿ. ಎರಡನೇ ತೊಂದರೆ ನಾರ್ಮಲಾಗಿ ಗೊತ್ತಿರೋ ಹಾಗೆ ಸ್ಟ್ರೆಚ್ ಮಾರ್ಕ್ಸು. ಇದು ಬೇಬಿಯ ಗ್ರೋತಿಂದ ಆ ಹೊಟ್ಟೆ ಎಲಾಸ್ಟಿಕ್ ಥರ ಹಿಗ್ಗೋದ್ರಿಂದ ಆಗುವಂತಹ ಒಂದು ಬದಲಾವಣೆ. ಸೊ ಇದರಿಂದ ಏನು ನಿಮಗಂತ ತೊಂದರೆ ಆಗಲ್ಲ, ಬಟ್ ನವೆ ಅನ್ನೋದಿರತ್ತೆ. ನವೆ, ಕೆರೆತ ಇಂಥವೆಲ್ಲ ಹಿಂಸೆ ಅನ್ನಿಸ್ತು ಅಂತಂದರೆ ಕೆರ್ಕೊಳಕ್ಕೆ ಹೋಗಬೇಡಿ. ಅರಿಶಿಣ ಪುಡಿ ಇಲ್ಲ ಮಾಯ್ಶ್ಚರೈಸರ್ಸು ಅದನ್ನು ಹಾಕಿ ನೀವು ಚೆನ್ನಾಗಿ ಹಚ್ಚಿ ನೀವು ಸ್ನಾನ ಮಾಡಿದ್ರೇ ಸಾಕು. ನವೆ ಜಾಸ್ತಿ ಇದೆ, ತುರಿಕೆ ಜಾಸ್ತಿ ಇದೆ ಅಂದರೆ ಹಾಸ್ಪಿಟ್ಲಿಗೆ ಒಂದ್ಸಲಿ ವಿಸಿಟ್ ಮಾಡಿ. ನಿಮಗೆ ಗೊತ್ತಿರೋ ಮೆಡಿಸಿನ್ಸ್ ಎಲ್ಲ ಹಾಕಕ್ಕೆ ಹೋಗಬೇಡಿ. ಮೂರನೇ ತೊಂದರೆ ಬಂದು ಬೆನ್ನೋವು. ಏಳು, ಎಂಟು, ಒಂಬತ್ತು ತಿಂಗಳುಗಳಲ್ಲಿ ಬೆನ್ನೋವು, ಸೊಂಟ ನೋವು ಒಟ್ಟಿಗೆ ಬರುತ್ತೆ. ಸೊ ಇದು ಮಗುವಿನ ತೂಕವನ್ನು, ನಿಮ್ಮ ತೂಕವನ್ನು ಹೊರುವಂಥದ್ದು ಸ್ಪೈನಲ್ ಕಾರ್ಡ್. ಸೊ ಇದಕ್ಕೆ ಸರಿಯಾದ ಪೌಷ್ಟಿಕಾಂಶ ಸಿಗದೇ ಇದ್ದಾಗ, ಕ್ಯಾಲ್ಶಿಯಂ ಸಿಗದೇ ಇದ್ದಾಗ, ನೀರು ಸರಿಯಾಗಿ ಕುಡಿದೇ ಇದ್ದಾಗ, ಪೊಸಿಷನ್ ಕುತ್ಕೊಳ್ಳುವಂಥ ಪೊಸಿಷನ್ ಸರಿ ಇಲ್ಲ ಅಂದಾಗ ನಿಮಗೆ ಇದು ನೋವು ಖಂಡಿತವಾಗ್ಲೂ ಬರುತ್ತೆ. ಆದಷ್ಟು ನೈಂಟಿ ಡಿಗ್ರಿಯಲ್ಲಿ ಕೂತ್ಕೊಳ್ಳಿ. ತುಂಬ ಹೊತ್ತು ಬಗ್ಗಿ ಕೂತ್ಕೊಳ್ಳೋದು, ತುಂಬ ಹೊತ್ತು ನಿಂತ್ಕೊಳ್ಳೋದು, ತುಂಬ ಹೊತ್ತು ಕೂತ್ಕೊಳ್ಳೋದು ಇದೆಲ್ಲ ಮಾಡಬಾರ್ದು. ಆದಷ್ಟು ಎಲ್ಲ ಪೊಸಿಷನ್ಸ್ಗೂ ಸ್ವಲ್ಪ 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 ನೀವು ಟೈಮನ್ನು ಕೊಡಬೇಕಾಗತ್ತೆ. ನೀವು ತುಂಬ ಹೊತ್ತು ಕೂತು ವರ್ಕ್ ಮಾಡ್ತೀರಾ ಅಂದರೆ ಒಂದು ಸ್ವಲ್ಪ ಹೊತ್ತು ಓಡಾಡಿ, ಓಡಾ ಜಾಸ್ತಿ ಹೊತ್ತು ನಿಂತು ಕೆಲಸ ಇದೆ ಅಂದರೆ ಆಗಾಗ ಕೂತ್ಕೊಳ್ಳಿ. ಈ ರೀತಿ ಮಾಡಿ ನೈಂಟಿ ಡಿಗ್ರಿಯಲ್ಲಿ ಆದಷ್ಟು ಕೂತ್ಕೊಳ್ಳಿ. ನಿಮ್ಮ ಒಂದು ಕೂತ್ಕೊಳ್ಳುವಂಥ ಭಂಗಿ ಕೂಡ ನೋವನ್ನು ನಿರ್ಧಾರ ಮಾಡುತ್ತೆ. ಸೊ ನೋವು ಜಾಸ್ತಿ ಇದೆ ಅಂದಾಗ ಉದ್ದಿನಬೇಳೆ ಗಂಜಿ ನಾನು ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೀನಿ. ಉದ್ದಿನ ಬೇಳೆನ ಹುರಿದು ಅದರಲ್ಲಿ ಗಂಜಿ ಮಾಡಿಕೊಂಡು ಪುಡಿ ಮಾಡಿ ಗಂಜಿ ಮಾಡಿ ನೀವು ಅದನ್ನು ಸೇವನೆ ಮಾಡಿ. ಮತ್ತು ರಾಗಿ ಈ ಥರ ಕ್ಯಾಲ್ಶಿಯಂ ಜಾಸ್ತಿ ರಿಚ್ ಆಗಿರೋ ಫುಡ್ಗಳನ್ನು ತಗೊಳ್ಳಿ. ಬಿಸಿನೀರಿಂದ ಸ್ನಾನ ಮಾಡಿ. ನೆಕ್ಸ್ಟು ಬಂದು U T I problems. U T I problems ಅಂತ ಬಂದರೆ ನಿಮಗೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸ್ ಅಂತ ಹೇಳ್ತಾರೆ. ಅಂದರೆ ಯೂರಿನ್ ಮಾಡೋದಕ್ಕೆ ಉರಿ ಆಗೋದು, ಕಷ್ಟ ಆಗೋದು, ಯೂರಿನ್ ಮಾಡುವಂತಹ ಪ್ಲೇಸಲ್ಲಿ ನೋವಾಗೋದು, ಒಂಥರ ಚುಳ್ ಚುಳ್ ಅಂತ ನೋವಾಗೋದು, ಚುಚ್ಚಿದಂಗೆ ನೋವಾಗೋದು, ಕೂತ್ಕೊಳ್ಳೋವಾಗ ಎದ್ದೊಳುವಾಗ ಹಿಂಸೆ ಅನ್ಸೋದು, ಅಡಿಭಾಗದ ಹೊಟ್ಟೆ ನೋವಾಗೋದು, ಇದೆಲ್ಲ ಯುರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ಸಿಂದ ಆಗ್ತದೆ. ಇದು ಮಗುವಿನ ತೂಕ, ಆ ಮಗುವಿನ ಒಂದು ಬೆಳವಣಿಗೆ ಜಾಸ್ತಿ ಆಗ್ತಾ ಆಗ್ತಾ you urinary bladders ಮೇಲೆ ಪರಿಣ ಪ್ರೆಷರ್ ಇರೋದ್ರಿಂದ ಈ ಒಂದು ಪರಿಣಾಮ ಆಗುತ್ತೆ. ಸೊ ಚೆನ್ನಾಗಿ ನೀರು ಕುಡೀರಿ, ಡಾಕ್ಟ್ರ್ ವಿಸಿಟ್ ಮಾಡಿ, ಮತ್ತು ಹೈಜಿನಿಕ್ಕಾಗಿ ನೀಟಾಗಿ ಇಟ್ಕೊಳ್ಳಿ ನಿಮ್ಮನ್ನು ನೀವು. ಹೆಚ್ಚಾದಂಥ ಬಿಸಿನೀರು ತಗೊಂಡ್ರೇ ಕಮ್ಮಿ ಆಗುತ್ತೆ ಕ್ರಮೇಣ. ಒಂದು ವೇಳೆ ಕಮ್ಮಿ ಆಗಿಲ್ಲ ಅಂದರೆ ಡಾಕ್ಟ್ರ್ ಹತ್ರ ತೋರಿಸ್ಕೊಳ್ಳಿ. ನೆಕ್ಸ್ಟ್ ಪ್ರಾಬ್ಲಮ್ ಬಂದು ಕಾನ್ಸ್ಟಿಪೇಷನ್. ಇದು ಬಂದು ಮಲಬದ್ಧತೆ ಅಂತಾರೆ. ಇದು ಕೂಡ ಸೇಮ್ ಮಗುವಿನ ಗ್ರೋತಿಂದ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಮೇಲೆ ಪ್ರೆಷರ್ ಬೀಳೋದ್ರಿಂದ ಆಗುವಂಥ ಒಂದು ವಿಷಯ ಇದು. ಸೊ ಈ ಥರ ನಿಮ್ಗೆ ಆಯಿತು ಅಂತಂದರೆ ಹೆಚ್ಚಾದಂಥ ಒಂದು ಹೆಸರು ಕಾಳಿನ ಒಂದು ಊಟ ತಿನ್ನಿ. ಹೆಸರು ಕಾಳು ಪಲ್ಯ, ಹೆಸರು ಕಾಳಿನ ಒಂದು ಹೂರ್ಣ ಮಾಡ್ಕೊಂಡು ತಿನ್ನೋದು, ಮತ್ತು ಸೌತೆಕಾಯಿ, ನಾರಿನ ಅಂಶ ಇರುವಂತಹ ಫುಡ್ಡನ್ನು ತಿನ್ನೋದು, ಬಾಳೆಹಣ್ಣು ತಿನ್ನೋದು, ಚೆನ್ನಾಗಿ ನೀರು ಕುಡಿಯೋದು, ಮಜ್ಜಿಗೆ ತಗೊಳ್ಳೋದು, ಈ ರೀತಿ ಮಾಡಿದಾಗ ನಿಮಗೆ ಉಷ್ಣ ಕಡಿಮೆ ಆಗಿ ನಿಮಗೆ ಕರಳಲ್ಲಿರುವಂಥ ಎಲ್ಲನೂ ವಿಸ ಹೊರಗಡೆ ಆರಾಮಾಗಿ ಹೊರಗಡೆ ವಿಸರ್ಜನೆ ಆಗೋದಕ್ಕೆ ಹೆಲ್ಪ್ ಆಗಿರುತ್ತೆ. ಸೊ ಫುಡ್ ನೀವೇನು ಫುಡ್ ತಿಂತೀರಾ ಅದ್ರ ಮೇಲೆ ಕೂಡ ಮಲಬದ್ಧತೆ ಅನ್ನೋದು ಡಿಪೆಂಡ್ ಆಗುತ್ತೆ. ಗಟ್ಟಿ ಪದಾರ್ಥ ತಿಂದೆ ಆದಷ್ಟು ಮೆತ್ತ ಮೆತ್ತನೆ ಇರುವಂಥ ಊಟಗಳನ್ನು ತಗೋಬೇಕು. ಸೊ ಆ ರೀತಿ ಮಾಡಿದ್ರೆ ಕಮ್ ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ. ಒಂದು ವೇಳೆ ಕಮ್ಮಿ ಆಗಿಲ್ಲ ಅಂದರೆ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ. ನೆಕ್ಸ್ಟ್ ಪ್ರಾಬ್ಲಮ್ ಬಂದು ಲೆಗ್ ಪೇಯ್ನು, ಜಾಯಿಂಟ್ಸ್ ಪೇಯ್ನು. ಇದು ಬಂದು ಮಗುವಿನ ತೂಕ, ನಿಮ್ಮ ತೂಕ ಫುಲ್ಲಾಗಿ ಜಾಸ್ತಿ ತೂಕ ಎಲ್ಲ ಹೆಚ್ಚಾಗೋದ್ರಿಂದ ಮೂಳೆಗಳಲ್ಲಿ ನೋವು ಬರ್ತದೆ. ಚೆನ್ನಾಗಿ ಕ್ಯಾಲ್ಶಿಯಮ್ ಇರುವಂಥ ಫುಡ್ಗಳನ್ನು ತಗೊಳ್ಳಿ. ಜಾಸ್ತಿ ಹೊತ್ತು ನಿಂತು ಕೆಲಸ ಮಾಡಬೇಡಿ. ಆದಷ್ಟು ಬಿಸಿನೀರಲ್ಲಿ ಕಾಲನ್ನು ಡಿಪ್ ಮಾಡೋದು ತುಂಬ ತುಂಬಾ ಒಳ್ಳೆಯದು. ನೆಕ್ಸ್ಟು ಮೇಯ್ನ್ ಪ್ರಾಬ್ಲಮ್ ಬಂದು ಸೆವೆಂತ್ ಮಂತ್ ಆಫ್ಟರೇ ಕಾಣಿಸ್ಕೊಳ್ಳುವಂಥ ವಿಷಯ ಬಂದು ಎಡಿಮಾ ಅಂತ, ಕಾಲಿನೂತ. ಸೊ ಕಾಲಿನೂತ ಕ್ರಮೇಣವಾಗಿ ಎಲ್ಲರಿಗೂ ಬರುತ್ತೆ. ಬರದೇ ಇದ್ದರೆ ಏನು ತೊಂದರೆ ಇಲ್ಲ, ಬಂದರೂ ಟೆನ್ಷನ್ ತೊಗೋಬೇಡಿ, ಸ್ವಲ್ಪ ಸ್ಟ್ರೆಸ್ ಅಷ್ಟೇ ಬಂದುಬಿಟ್ರೆ. ಸೊ ಈ ರೀತಿ ಕಾಲಿನ ಊತ ಅಂತ ನಿಮ್ಗೇನಾದರೂ ಕಾಣಿಸ್ಕೊಳ್ತು ಅಂತಂದರೆ ನೀವು ಬಿಸಿನೀರಲ್ಲಿ ಕಾಲನ್ನ ಡಿಪ್ ಮಾಡೋದು, ಕಾಲನ್ನು ಕಾಲು ಕೆಳ ಕೆಳಗಡೆ ಬಂದು ದಿಂಬುಗಳನ್ನು ಕೊಟ್ಟು ಕಾ ತಲೆ ದಿಂಬನ್ನು ಕೊಟ್ಟು ಮಲ್ಕುವಂಥದ್ದು, ಸಹಾಯಕ್ಕೆ ಯಾರಾದರೂ ಮನೇಲಿದ್ದರೆ ಅವ್ರ ಹತ್ರ ಸ್ವಲ್ಪ ಲೈಟಾಗಿ ಕಾಲುಗಳನ್ನು ಒಂದು ಸ್ವಲ್ಪ ಮಸಾಜ್ ಮಾಡಿಸ್ಕೊಳ್ಳೋದು, ಈ ರೀತಿ ಮಾಡಿ. ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಿತ್ತು ಅಂದ್ರೇ ಆಲ್ಮೋಸ್ಟ್ ಕಡಿಮೆ ಆಗ್ತದೆ. ಮತ್ತು ಕಾಲುಗಳನ್ನು ಒಂದು ಸ್ವಲ್ಪ ಮೇಲಕ್ಕೆ ಇರೋ ಥರ ನೀವು ಕೂತ್ಕೊಂಡ್ರಿ ಮಲ್ಕೊಂಡ್ರಿ ಅಂದಾಗ ದಿಂಬುಗಳನ್ನು ಮೊಣಕಾಲಿನ ಕೆಳಗಡೆ ಇಟ್ಟು ಆದಷ್ಟು ಮಲಗೋದನ್ನು ರೂಢಿ ಮಾಡ್ಕೊಳ್ಳಿ. ಕಾಲು ಒಂಚೂರು ಎತ್ತರವಾಗಿದ್ರೇ ಕಾಲಿನ ಊತ ಕಡಿಮೆ ಆಗುತ್ತೆ. ಮತ್ತು ಕಾಲಿನ ಊತ ಇರುವಾಗ ನಿಮ್ಮ ರೆಗ್ಯುಲರ್ ಸೈಜ್ ಚಪ್ಪಲ್ಸ್ ಯೂಸ್ ಮಾಡಬಾರ್ದು. ನಿಮ್ಗೇನು ದೊಡ್ಡ ಸೈಜ್ ಇರುತ್ತೆ ನಿಮ್ಮ ಚಪ್ಪಲ್ಸ್ ಅದನ್ನು ಯೂಸ್ ಮಾಡಿ. ನಿಮಗಿಂತ ಎರಡು ಸೈಜ್ ಜಾಸ್ತಿ ಇರುವಂಥದ್ದು ನೀವು ತೊಗೊಂಡು ಯೂಸ್ ಮಾಡಿ. ಯಾಕಂದರೆ ಟೈಟ್ ಇರೋದ್ರಿಂದ ಚುಚ್ಚುದಂಗೆ ಫೀಲ್ ಆಗ್ತಾ ಇರುತ್ತೆ ಕಾಲಲ್ಲೆಲ್ಲನೂ. ಆದಷ್ಟು ಕಾಲನ್ನ ಬಿಸಿನೀರಲ್ಲಿ ಡಿಪ್ ಮಾಡಿ ಡಿಪ್ ಮಾಡಿ ನೀವು ಬಿಟ್ಟಾಗ ಅದು ಕಾಲು ಊತ ಎಲ್ಲನೂ ಸ್ವಲ್ಪ ಕಡಿಮೆ ಆಗ್ತದೆ. ಡೈಲಿ ಈ ಥರ ಮಾಡಬೇಕು. ಒಂದು ದಿವಸ ಬಿಟ್ಟು ಒಂದು ದಿವಸ ಮಾಡೋದಂಗೆಲ್ಲ ಮಾಡಬೇಡಿ, ಡೈಲಿ ಮಾಡಿ. ತುಂಬ ಹೊತ್ತು ಕೂತ್ಕೊಳ್ಳೋದು, ತುಂಬ ಹೊತ್ತು ನಡೆಯೋದು ಈ ಥರ ಎಲ್ಲ ಮಾಡಬಾರ್ದು. ತುಂಬ ಹೊತ್ತು ನಿಂತು ನಡೆದಾಡ್ದಾಗ್ಲೂ ನೋವು ಜಾಸ್ತಿ ಆಗುತ್ತೆ. ಸೊ ಎಲ್ಲನೂ ಬ್ಯಾಲೆನ್ಸ್ಡಾಗಿ ನೀವು ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನೋವುಗಳು ಕಡಿಮೆ ಆಗ್ತದೆ. ನಿಮಗೆ ಸೆವೆಂತ್ ಏಯ್ತ್ ನೈನ್ತ್ ಮಂತ್ಗಳಲ್ಲಿ ಕಾಣಿಸ್ಕೊಳ್ಳುವಂಥ ಈ ಎಲ್ಲ ಪ್ರಾಬ್ಲಮ್ಸಲ್ಲೂ ಹೆಚ್ಚಾದಂಥ ನೋವು ಅಂದರೆ ವಜೈನಲ್ ಪೇನೇನೆ. ಮತ್ತು U U T I problems, urine ಮಾಡೋದಕ್ಕೆ ಕಷ್ಟ ಆಗೋದು. ಸೊ ಈ ಎರಡನ್ನು ಸ್ವಲ್ಪ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿ. ಕೆಲವರಿಗೆ ಯುರಿನರಿ ಪ್ರಾಬ್ಲಮ್ ಆದಾಗ ಯೂರಿನ್ ಕಲರೇ ಚೇಂಜ್ ಆಗಿಬಿಡುತ್ತೆ. ಯೂರಿನ್ ಮಾಡಿದಾಗ ವೈ ಅಟ್ಲೀಸ್ಟ್ ಸ್ವಲ್ಪ ಕಲರ್ ಯೆಲ್ಲೋಯಿಶ್ ಆಗಿ ಬರೋದು, ತುಂಬ ಯೆಲ್ಲೋಯಿಶ್ ಆಗಿ ಬರೋದು, ಒಂಥರ ರೆಡ್ ಕಲರಲ್ಲಿ ಮಿಕ್ಸ್ ಆದಂಗೆ ಬರೋದು. ಸೊ ಅಂಥವೆಲ್ಲ ಬಂದರೆ ಸ್ವಲ್ಪ ಹುಷಾರಾಗಿರಿ. ವಜನಲ್ ಪೇನ್ ಜಾಸ್ತಿ ಆದರೂ ಹುಷಾರಾಗಿರಿ. ಅಡ್ವಾನ್ಸಾಗಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಅನಿಸ್ತು ಕಮೆಂಟ್ ಮಾಡಿ. Take care.